Honnavara ತಾಲೂಕಿನ ಚಿಕ್ಕನಕೋಡ ಶ್ರೀ ದುರ್ಗಾಂಬಾ ದೇವಸ್ಥಾನದ ಎಪ್ಪತ್ಮೂರನೇ ವಾರ್ಷಿಕ ವರ್ಧಂತಿ ಉತ್ಸವ ಎರಡು ದಿನಗಳ ಕಾಲ ವಿಜೃಂಭಣೆಯಿಂದ ನಡೆಯಿತು.
ಡಿಸೆಂಬರ್ ಹದಿಮೂರರಂದು ಬೆಳಗ್ಗೆ ಶ್ರೀ ದೇವತಾ ಪ್ರಾರ್ಥನೆ, ಗಣಪತಿ ಪೂಜಾ, ಪುಣ್ಯಾಹ, ಬ್ರಹ್ಮಕೂರ್ಚ ಹವನ, ಗಣಹವನ, ಅಧಿವಾಸ ಹೋಮ, ಧ್ವಜಾರೋಹಣ, ಮಧ್ಯಾಹ್ನ ಮೂರು ಗಂಟೆಯಿಂದ ಪಲ್ಲಕ್ಕಿ ಗ್ರಾಮೋತ್ಸವ, ರಾತ್ರಿ ಕಲಾವೃದ್ಧಿ ಹೋಮ, ನವಚಂಡಿ ಕಲಶ ಸ್ಥಾಪನೆ, ಬ್ರಹ್ಮ ಕಲಶ ಸ್ಥಾಪನೆ, ಸತ್ಯನಾರಾಯಣ ವ್ರತಾರಂಭ, ರಂಗಪೂಜಾ, ಮಹಾಬಲಿ, ರಾಜೋಪಚಾರ ಸೇವೆ ನಡೆಸಲಾಗಿತ್ತು. ಡಿಸೆಂಬರ್ ಹದಿನಾಲ್ಕರಂದು ಬೆಳಗ್ಗೆ ಶಾಂತಿ ಹೋಮ, ಕಲಶಾಭಿಷೇಕ, ಸಾಮೂಹಿಕ ಸತ್ಯನಾರಾಯಣ ವ್ರತ, ನವಚಂಡಿ ಹೋಮ, ಪೂರ್ಣಾಹುತಿ, ಮಹಾಮಂಗಳಾರತಿ, ಮಹಾಪ್ರಸಾದ ವಿತರಣೆ, ಮಂತ್ರಾಕ್ಷತೆ, ಆಶೀರ್ವಾದ ಗ್ರಹಣ, ಅನ್ನಸಂತರ್ಪಣೆ ನಡೆಯಿತು. ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳು ವಿದ್ವಾನ್ ಕಟ್ಟೆ ತಿಮ್ಮಣ್ಣ ಭಟ್ಟರ ಅಧ್ವರ್ಯದಲ್ಲಿ ಜರುಗಿತು. ಇನ್ನು ವರ್ಧಂತಿ ಉತ್ಸವ ನಿಮಿತ್ತ ನಡೆದ ಸನ್ಮಾನ, ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಕ್ಕೆ ವಿಶ್ರಾಂತ ಜಿಲ್ಲಾ ನ್ಯಾಯಾಧೀಶರಾದ ರವಿ ಎಂ ನಾಯ್ಕ್ ಚಾಲನೆ ನೀಡಿ ಪ್ರತಿಭೆಗಳ ಗುರುತಿಸುವುದು, ಸಾಧಕರ ಸನ್ಮಾನ ಇದು ಉತ್ತಮ ಸಂಪ್ರದಾಯ ಎಂದು ಸಂಘಟಕರ ಕಾರ್ಯ ಶ್ಲಾಘಿಸಿದರು. ಶಿಕ್ಷಣ ಎನ್ನುವುದು ಬಹಳ ಪ್ರಾಮುಖ್ಯವಾದ ವಿಷಯ. ಮಕ್ಕಳನ್ನು ವಿದ್ಯಾವಂತರನ್ನಾಗಿ ಮಾಡಿ. ಕನ್ನಡ ಮಾಧ್ಯಮ ಎಂದರೆ ಕಡೆಗಣಿಸಬೇಡಿ. ಇದು ಬಹಳ ಪಾಂಡಿತ್ಯ ಇರುವ, ಇತಿಹಾಸದ ಹಿನ್ನೆಲೆ ಇರುವ ಭಾಷೆಯಾಗಿದೆ. ಸಾಹಿತ್ಯಿಕವಾಗಿಯೂ ಬಹಳ ಪ್ರಾಚೀನವಾದ ಭಾಷೆ. ಇಂಗ್ಲಿಷ್ ಭಾಷೆ ಅಥವಾ ಕಾನ್ವೆಂಟ್ಗೆ ಸೇರಿಸುವುದು ಒಂದು ಫ್ಯಾಷನ್ ಆಗಿದೆ. ಆದರೆ ಕನ್ನಡ ಶಾಲೆಗಳಲ್ಲಿಯೂ ಉತ್ತಮ ಶಿಕ್ಷಕ ವೃಂದವಿದೆ ಎಂದು ಕನ್ನಡ ಭಾಷಾಭಿಮಾನ ವ್ಯಕ್ತಪಡಿಸಿದರು.
ಅದರ ಬೆಳಕಿನಲ್ಲಿ ಓದೋರು. ಇದು ಯಾಕೆ ಹೇಳ್ತಾ ಇದ್ದೇನೆ, ಇಂದಿನ ನಮ್ಮ ಯುವ ಜನಾಂಗ ಇದನ್ನು ಅರ್ಥ ಮಾಡ್ಕೊಳ್ಬೇಕು. ವಿದ್ಯೆ, ಅಂಬೇಡ್ಕರ್ ಕೂಡ ಲೈಟ್ ಬೆಳಕಿನ ದೀಪದಲ್ಲಿ ಓದೋರು. ಸ್ಕೂಲ್ಗೆ ಅಡ್ಮಿಷನ್ ಇಲ್ಲದಾಗಲೂ ಕೂಡ ಸ್ಕೂಲ್ ಹೊರಗೆ ಕೂಳ್ ಕುಳಿತುಕೊಂಡು ವಿದ್ಯಾಭ್ಯಾಸ ಮಾಡಿದಂಥ ವ್ಯಕ್ತಿ ಅವರೇ ನಮ್ಮ ಇವತ್ತಿನ ಸಂವಿಧಾನ. ನಾವೇನು ಇವತ್ತು ಎಲ್ಲ ಕ್ಷೇತ್ರದಲ್ಲೂ ನಮ್ಮ ಆಡಳಿತ, ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಏನು ನಡೀತಿದೆ, ಇದಕ್ಕೆಲ್ಲ ಒಂದು ಭದ್ರ ಬುನಾದಿ ಹಾಕಿಕೊಟ್ಟವರು ಅಂಬೇಡ್ಕರ್ ಅವರು. ಅಂದರೆ ಶಿಕ್ಷಣ ಬಹಳ ಪ್ರಾಮುಖ್ಯವಾದಂಥ ಒಂದು ವಿಷಯ. ಶಿಕ್ಷಣ ಸರ್ವಜ್ಞ ಹೇಳಿದ್ದಾನೆ, ವಿದ್ಯೆ ಇಲ್ಲದವನು ಹದ್ದಿಗಿಂತ ಕಡೆ ಅಂತೇಳಿ. ಹಾಗಂತೇಳಿ ನಾನು ವಿದ್ಯಾವಂತರನ್ನ ಯಾವತ್ತೂ ಅವರನ್ನ ಕಡೆಗಾಣಿಸುವುದಿಲ್ಲ. ಯಾಕಂದ್ರೆ ಆಗಿನ ಪರಿಸ್ಥಿತಿ ಹಾಗಿತ್ತು. ವಿದ್ಯೆ ಈಗ ಎಂಬತ್ತು ವರ್ಷದವರು ಪಾಪ ಅವರು ಅವರು ಸಹಿ ಮಾಡಿ ಕಲ್ತಿದ್ದಾರೆ ಅಂದ್ರೆ ಅದೇ ದೊಡ್ಡ ವಿಷಯ. ಯಾಕಂದ್ರೆ ಆಗ ಸಹಿ ಹಾಕೊಡೋರು, ಸಹಿ ಹೇಳ್ಕೊಡೋರು ಇರಲಿಲ್ಲ. ನನಗೆ ನೆನಪಿದೆ, ನಾನು S S L C P U C ಇರುವಾಗ ಒಂದು ರಾತ್ರಿ ಶಾಲೆ ಅಂತ ಒಂದು ಸರ್ಕಾರದ ಒಂದು ಯೋಜನೆ ಬಂತು. ಆಗ ಅಂದ್ರೆ ಯಾರ್ಯಾರು ಓದ್ಲಿಲ್ಲ ಅವ್ರಿಗೆಲ್ಲ ಅಕ್ಷರಾಭ್ಯಾಸ ಮಾಡಿಸ್ಬೇಕು.
ವಿಶ್ರಾಂತ ಪ್ರಾಚಾರ್ಯ ವಿಐ ನಾಯ್ಕ್ ಮಾತನಾಡಿ, ಜ್ಞಾನ ಮಾರ್ಗ, ಭಕ್ತಿ ಮಾರ್ಗ, ಕರ್ಮ ಮಾರ್ಗದ ಮೂಲಕ ದುರ್ಗಾಶಕ್ತಿ ಅನುಗ್ರಹಿಸಿಕೊಳ್ಳಬಹುದಾಗಿದೆ. ಇಲ್ಲಿ ದುರ್ಗಾದೇವಿ ನೆಲೆ ನಿಂತಿರುವ ಕ್ಷೇತ್ರವಾಗಿದ್ದರಿಂದ ಇದೊಂದು ಪುಣ್ಯಸ್ಥಳವಾಗಿದೆ. ಯಜ್ಞ ಯಾಗ ಮಾಡುವುದರಿಂದ ಮನುಷ್ಯನಲ್ಲಿನ ಅಂತಃಶಕ್ತಿ ವೃದ್ಧಿಯಾಗುತ್ತದೆ. ಆರೋಗ್ಯಕರ ಪ್ರಯೋಜನದ ಜೊತೆಗೆ ಪರಿಸರವೂ ಶುದ್ಧವಾಗುತ್ತದೆ ಎಂದು ಹೇಳಿದರು.
ಬ್ರಹ್ಮ, ವಿಷ್ಣು, ಮಹೇಶ್ವರ ಈ ಶಕ್ತಿಯ ರೂಪದಲ್ಲಿ ಜಾಗೃತ ಆದಾಗ ಮಾತ್ರ ಸೃಷ್ಟಿ. ನಾವು ಮಾಡುವ ಕಾರ್ಯಕ್ಕೆ ನಮಗೆ ಜ್ಞಾನ ಬೇಕು. ಬ್ರಹ್ಮ, ಬ್ರಹ್ಮನ ಪತ್ನಿ ಸರಸ್ವತಿ ಜ್ಞಾನ ಕೊಡುವಂತಹ ಶಕ್ತಿ. ನಮ್ಮನ್ನು ಪಾಲಿಸುವ ಅನಂತ ವಿಷ್ಣು, ಆತನಲ್ಲಿ ಲಕ್ಷ್ಮಿ ನೆಲೆಸಿರ್ತಾಳೆ ಅಂತ ನಾವು ನಂಬಿದ್ದೇವೆ ನಂಬಿದ್ದೇವೆ ಅಂದರೆ ಅದು ಅದರಲ್ಲಿ ಇರ್ತದೆ ಅಂತ ಒಡನಾಡಿ. ಅದಕ್ಕೆ ನಾವು ಪತ್ನಿ, ವಿಷ್ಣುವಿನ ಪತ್ನಿ ಲಕ್ಷ್ಮಿ ಅಂತ ಭಾವಿಸಿಕೊಂಡಿದ್ದೇವೆ. ಹಾಗೆ ಮಹಾಕಾಳಿ, ಮಹೇಶ್ವರನಲ್ಲಿ ಅಡಕವಾಗಿರ್ತಕ್ಕಂಥ ಶಕ್ತಿ, ಮಹೇಶ್ವರನ ಪತ್ನಿ ಮಹಾಕಾಳಿ, ಈ ಮೂರೂ ಶಕ್ತಿಗಳ ಸಂಗಮ ದುರ್ಗಾ ಮಾತೆ. ದುರ್ಗಾ ಅನ್ನೋದು ಈ ಮೂರೂ ಶಕ್ತಿಗಳ ಸಂಗಮ. ಅದರ ಅನುಗ್ರಹ ನಮಗೆ ಬೇಕಾಗತ್ತೆ. ಅದನ್ನು ನಾವು ಬೇರೆ ಬೇರೆ ಮಾರ್ಗಗಳ ಮೂಲಕ ಅದರ ಪ್ರಯೋಜನವನ್ನು, ಅದರ ಅರ್ಥವನ್ನು ಮಾಡಿಕೊಳ್ಳಬಹುದಾಗಿದೆ. ಅನೇಕರಿಗೆ ತಿಳಿದಿದೆ, ವೇದಿಕೆಯಲ್ಲಿ ಪ್ರಾಜ್ಞರು ಕುಳಿತಿದ್ದಾರೆ. ಅವರು ಆಡುವ ಮಾತುಗಳನ್ನು ನಾನು ಕೇಳಿಸ್ಕೊಳ್ಳೋದಕ್ಕೆ ಲಾಯಕು ಅಂತ ಅನ್ಸುತ್ತೆ ನನಗೆ. ಆದರೂ ಕೂಡ ನಾನು ಮಾತನಾಡ್ತಾ ಇದ್ದೇನೆ.
ಸಾಹಿತಿ ಸುಮುಖಾನಂದ್ ಜಲವಳ್ಳಿ ಮಾತನಾಡಿ, ಇಂದು ದೇವರು ನಮ್ಮಲ್ಲಿ ಧರ್ಮ, ಜ್ಞಾನ, ಪ್ರಜ್ಞೆ ಮೂಡಿಸುವ ಬದಲಾಗಿ ಇನ್ನಷ್ಟು ಮೌಢ್ಯಕ್ಕೆ ಕೊಂಡೊಯ್ಯುತ್ತಿದೆ. ನಾವು ಮಾತೃಮೂಲ ಸಂಸ್ಕೃತಿಯಿಂದ ಬಂದವರು. ಭಕ್ತಿ, ಜ್ಞಾನ, ದೇವರು ಇವುಗಳ ಬಗ್ಗೆ ವೈಚಾರಿಕವಾಗಿ ಆಲೋಚನೆ ಮಾಡಬೇಕು. ದೇವರು ಸತ್ಯ, ಧರ್ಮವೂ ಸತ್ಯ. ಆದರೆ ಅವುಗಳ ಹಿಂದಿರುವ ತಿಳುವಳಿಕೆ ವೈಚಾರಿಕವಾಗಿ ವೈಜ್ಞಾನಿಕ ಆಲೋಚನೆ ಮಾಡಬೇಕಾಗುತ್ತದೆ ಎಂದು ಹೇಳಿದರು.
ದೇವರು ಮತ್ತೆ ಧರ್ಮ ಇವು ನಮ್ಮಲ್ಲಿ ಜ್ಞಾನವನ್ನ, ಪ್ರಜ್ಞೆಯನ್ನ ಮೂಡಿಸುವುದಕ್ಕೆ ಬದಲಾಗಿ ಇನ್ನಷ್ಟು ಮೌಢ್ಯದ ಕಡೆಗೆ ನಮ್ಮನ್ನು ಎಳ್ಕೊಂಡು ಹೋಗ್ತಾ ಇದೆ. ಇದರಿಂದ ನಾವು ಹೊರತಾಗಬೇಕಾಗ್ತದೆ. ನಮಗೆ ಭಕ್ತಿ ಬೇಕು, ದೇವರು ಬೇಕು. ಈಗ ದುರ್ಗಾಂಬೆ ದುರ್ಗಾಂಬೆ ದುರ್ಗಾಂಬೆಯ ಬಗ್ಗೆ ವಿ I ನಾಯಕರು ಕೆಲವು ವಿವರಣೆಯನ್ನ ನೀಡಿದ್ದಾರೆ. ಇದು ಮಾತೃ ಮೂಲ ಶಕ್ತಿ. ಮಾತ್ರ ನೀವೆಲ್ಲ ಇಲ್ಲಿ ಇದ್ದೀರಿ, ಆ ದುರ್ಗಾಂಬೆಯ ಪ್ರತಿರೂಪ ಇಲ್ಲಿರುವಂಥ ಎಲ್ಲ ಸ್ತ್ರೀಯರು ಕೂಡ.
ಇಂತಹ ಒಂದು ಆರಾಧನೆ ನಮಗೆ ಬೇಕು. ನಾವು ಮಾತೃ ಮೂಲ ಸಂಸ್ಕೃತಿಯಿಂದ ಬಂದವರು. ಇದು ಎಲ್ಲವರಲ್ಲಿಯೂ ಇರಬೇಕಾದಂಥ ಒಂದು ಜಾಗೃತ ಪ್ರಜ್ಞೆ. ಈ ಪ್ರಜ್ಞೆ ಇಲ್ಲದಿದ್ರೆ ನಾವೇನು ಮಾಡ್ತೇವೆ ಅಂದ್ರೆ ಏನೇನೋ ಮಾಡಿಬಿಡ್ತೇವೆ. ಭಕ್ತಿ ಅಂದ್ರೆ ಏನು, ಜ್ಞಾನ ಅಂದ್ರೆ ಏನು, ದೇವರು ಅಂದ್ರೆ ಏನು, ಇವುಗಳ ಬಗ್ಗೆ ನಾವು ವೈಚಾರಿಕವಾಗಿ ಆಲೋಚನೆ ಮಾಡಬೇಕಾಗ್ತದೆ. ದೇವರು ಸತ್ಯ, ಧರ್ಮವೂ ಸತ್ಯ, ಅವೆಲ್ಲವೂ ಸತ್ಯವೇ. ಆದರೆ ಅವುಗಳ ಹಿಂದೆ ಇರತಕ್ಕಂತಹ ತಿಳುವಳಿಕೆ ಇದೆಯಲ್ಲ, ತಿಳುವಳಿಕೆಯನ್ನು ನಾವು ವೈಚಾರಿಕವಾಗಿ ವೈಜ್ಞಾನಿಕವಾಗಿ ಆಲೋಚನೆ ಮಾಡಬೇಕಾಗ್ತದೆ. ಯಜ್ಞ ಯಜ್ಞದಲ್ಲಿಯೂ ಕೂಡ ವೈಚಾರಿ ವೈಜ್ಞಾನಿಕವಾಗಿ ಅದಕ್ಕೆ ಒಂದು ಸತ್ವ ಇದೆ, ತತ್ವ ಇದೆ, ಅದರಿಂದ ಪರಿಸರಕ್ಕೆ ಪ್ರಯೋಜನ ಇದೆ. ಇಲ್ಲಿ ಈ ಪರಂಪರೆ ಏನಿದೆ, ನಮ್ಮ ಗುಂಡಿಬೈಲು, ಚಿಕ್ಕನಕೋಡು, ಗುಂಡಬಾಳ, ಇಲ್ಲೆಲ್ಲ ಒಂದು ಆ, ಒಂದು ಸಾಂಸ್ಕೃತಿಕವಾದಂಥ ಒಂದು ಪರಂಪರೆ ಇದೆ. ಆ ಸಾಂಸ್ಕೃತಿಕ ಪರಂಪರೆಯ ದ್ಯೋತಕವಾಗಿ ಇವತ್ತು ನಡೆಯತಕ್ಕಂಥ ಈ ಆರಾಧನಾ ಕಾರ್ಯಕ್ರಮ.
ಇದೇ ವೇಳೆ ವಿವಿಧ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದ ದಾಮೋದರ್ ನಾಯ್ಕ್, ಸುಪ್ರೀತಾ ಆಚಾರ್ಯ, ಗೋವಿಂದ್ ನಾಯ್ಕ್, ಭಾಸ್ಕರ್ ನಾಯ್ಕ್, ಲಕ್ಷ್ಮಣ್ ನಾಯ್ಕ್, ಗಣಪ ನಾಯ್ಕ್ ಅವರನ್ನು ಸನ್ಮಾನಿಸಲಾಯಿತು ಹಾಗೂ ಶೈಕ್ಷಣಿಕವಾಗಿ ಸಾಧನೆಗೈದ ವಿದ್ಯಾರ್ಥಿಗಳ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಜರುಗಿತು. ಚಿಕ್ಕನಕೋಡ್ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶ್ಯಾಮಲಾ ನಾಯ್ಕ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ವೇದಿಕೆಯಲ್ಲಿ ಪಿಡಬ್ಲ್ಯೂಡಿ ಕುಮಟಾ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಾದ ಎಂಪಿ ನಾಯ್ಕ್, ಉದ್ಯಮಿಗಳಾದ ಎಂಆರ್ ನಾಯ್ಕ್ ಚಿಕ್ಕನಕೋಡ್, ಗ್ರಾಮ ಪಂಚಾಯತ್ ಸದಸ್ಯ ವಿಘ್ನೇಶ್ವರ್ ಹೆಗಡೆ, ರಾಜು ನಾಯ್ಕ್, ನಾಗೇಶ್ ಪುಟ್ಟು ನಾಯ್ಕ್ ಉಪಸ್ಥಿತರಿದ್ದರು. ಶ್ರೀ ದುರ್ಗಾಂಬಾ ಟ್ರಸ್ಟ್ನ ಪ್ರಮುಖರಾದ ಆರ್ಪಿ ನಾಯ್ಕ್ ಮುಂದಾಳತ್ವದಲ್ಲಿ ಕಾರ್ಯಕ್ರಮ ಆಯೋಜನೆಯಾಗಿತ್ತು. ಸಾವಿರಾರು ಸಂಖ್ಯೆಯ ಭಕ್ತರು ದೇವಾಲಯಕ್ಕೆ ಭೇಟಿ ನೀಡಿ ದೇವರ ದರ್ಶನ ಪಡೆದು ಕೃತಾರ್ಥರಾದರು. ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಚಂದ್ರಹಾಸ ಚರಿತ್ರೆ ಯಕ್ಷಗಾನ ಪ್ರದರ್ಶನ ಎಲ್ಲರ ಗಮನ ಸೆಳೆಯಿತು. ನಾಗರಾಜ್ ನಾಯ್ಕ್, Nudisiri news, Honnavar.